ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ತುಂಬ ದಿನ ಆಯಿತು. ಯಾಕಂದರೆ ಇದೇ ಕೆಲಸ, ಫುಲ್ಲು ಇದೇ ಕೆಲಸ, ಏನೂ ಮಾಡೋಕ್ಕಾಗ್ತಾಯಿಲ್ಲ ಬೇರೆ. ನೋಡ್ತಾ ಇದ್ದೀರಾ, ಒಂದು ಅಪ್ಡೇಟ್ ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಯಾವ ರೀತಿ ರೆಡಿ ಮಾಡಿಸಿದ್ದೀನಿ ಕಂಪ್ಲೀಟಾಗಿ. ಆಲ್ಮೋಸ್ಟ್ ಫಿನಿಶ್ ಆಗಿದೆ, ನೈಂಟಿ ಪರ್ಸೆಂಟ್ ಫಿನಿಶ್ ಆಗೋಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಉಳ್ಕೊಂಡಿದೆ. ಇದು ಒಂದು ಸ್ವಲ್ಪ ಹೀಗೇ ಒಂದು ಸ್ವಲ್ಪ ಸ್ಟೈಲಾಗಿರಬೇಕು ಅಂತ ಹೇಳ್ಬಿಟ್ಟು ಇಟ್ಕೆಯಲ್ಲಿ ಮಾಡಿ ಮಾಡಿದ್ದೀವಿ. ಅದು ಕಂಪ್ಲೀಟಾಗಿ ಪಫ್ ಶೀಟ್ ಹಾಕಿದ್ದೀನಿ. ಪಫ್ ಶೀಟ್ ಏನಂದರೆ ನಿಮಗೆ ಟೆಂಪ್ರೇಚರ್ ಕಂಟ್ರೋಲ್ ಆಗುತ್ತೆ, ಆಮೇಲೆ ಮಳೆಗಿಳೆ ಬಂದಾಗ ಸೌಂಡ್ ಬರೋಲ್ಲ. ಸೊ ಈ ರೀತಿ ನೋಡ್ತಾ ಇದ್ದೀರಾ ನೋಡಿ, ಇನ್ನೂ ನೀಟಾಗತ್ತೆ ಜಾಗ ಪೂರ್ತಿ ಕಂಪ್ಲೀಟಾಗಿ. ಹ್ಞೂ ಬನ್ನಿ ಒಳಗಡೆ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಸೊ ಇದು ಒಳಗಡೆ ಜಾಗ ನೋಡಿ, ಕಂಪ್ಲೀಟ್ ಜಾಗ ಇದು, ನೀಟಾಗಿ ಕಾಣಿಸ್ತದೆ ನೋಡಿ. ಫುಲ್ಲು ದೊಡ್ಡ ಜಾಗ ಇದು, ಫುಲ್ಲು ಚೆನ್ನಾಗಿದೆ. ಅಂದರೆ ದೊಡ್ಡದು ಅಂತಂದರೆ ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ನಮ್ಮದೆಲ್ಲ ಚಿಕ್ಕದೇನೆ, ಆದ್ರೂ ಇರೋದ್ರಲ್ಲಿ ನಾವು ಸ್ವಲ್ಪ ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲ ಬಂದು ನೋಡಿದ ಮೇಲೆ ನಾನು ನಮಗೂ ಒಂದು ಖುಷಿ ಆಗೋದು. ನೋಡಿ, ಅದು ರೂಮ್, ಅದು ಅಲ್ಲೇ ಕಂಪ್ಲೀಟಾಗಿ ಬೇಬಿ ಬರ್ಡ್ಸ್ ಎಲ್ಲ ಅದರಲ್ಲೇ ಇರೋದು ಕಂಪ್ಲೀಟಾಗಿ. ಅದು ತೋರಿಸ್ತೀನಿ ನಿಮ್ಗೆ ಒಂದ್ಸಲಿ. ಇದೆಲ್ಲ ಸ್ವಲ್ಪ ಗಲೀಜಾಗಿದೆ, ಎಲ್ಲ ಕ್ಲೀನ್ ಮಾಡಬೇಕು, ಇನ್ನು ಪೇಂಟ್ ಹಾಕಬೇಕು. ಇಲ್ಲಿ ಕಂಪ್ಲೀಟಾಗಿ ಪೂರ್ತಿ ಈ ರೂಮಲ್ಲಿ ಕಂಪ್ಲೀಟ್ ಬೇಬಿ ಬರ್ಡ್ಸ್ ಎಲ್ಲನೂ ಇಲ್ಲೇ ಇರುತ್ತೆ. ಟೆಂಪ್ರೇಚರ್ ಮೇಂಟೈನ್ ಮಾಡೋದಕ್ಕಾಗಲಿ ಪ್ರತಿಯೊಂದಕ್ಕೂ ನಮಗೆ ಈಸಿ ಆಗುತ್ತೆ ಅದು ಕಂಪ್ಲೀಟಾಗಿ. ಸೊ ಆಮೇಲೆ ಈ ಜಾಗ ಇದೆಯಲ್ಲ, ಈ ಜಾಗದಲ್ಲಿ ಯಾವ ರೀತಿ ಪ್ಲ್ಯಾನ್ ಮಾಡಿದ್ವಿ ಇವಾಗ ಅಂತ ಹೇಳಿದ್ರೆ, ಈ ಪೋರ್ಷನಲ್ಲಿ ಬಂದು ಕಂಪ್ಲೀಟ್ ದೊಡ್ಡದಾಗಿ ಅಲ್ಲಿವರೆಗೂ, ಈವನ್ ಶೀಟ್ವರೆಗೂ, ಅಂದರೆ ಆಲ್ಮೋಸ್ಟ್ ಅದೊಂದು ಸೆವೆನ್ ಫೀಟು, ಸೆವೆನ್ ಫೀಟ್ಗೆ ಫೈವ್ ಫೀಟ್ ಅಂದ್ಕೊಳ್ಳಿ. ಸೊ ಅಷ್ಟೂ ಬಜೀಸ್ಗೆ ಅಂತ ಮಾಡಿದ್ದೀವಿ. ಅಂದರೆ ಒಂದು ಸ್ವಲ್ಪ ಎಲ್ಲ ವೆರೈಟೀಸ್ ಬಜೀಸ್ನ ಹಾಕಬೇಕು ಅಂತೇಳಿ ಈ ಜಾಗದಲ್ಲಿ ಮಾಡಿದ್ದೀನಿ. ಇನ್ನು ಪೇಂಟಿಂಗ್ ಎಲ್ಲ ಆಗಬೇಕು. ಫ್ಲೋರಿಂಗು ಇನ್ನೂ ಅದಕ್ಕೂ ಒಂದು ಪೇಂಟ್ ಥರನೇ ಬರುತ್ತೆ, ಅದನ್ನೇ ಮಾಡಿಸ್ಬೋಣ ನೀಟಾಗಿ. ಯಾಕಂದರೆ ಇದು ಆಲ್ರೆಡಿ ಟೈಲ್ಸ್ ಇದು. ಸೊ ಇದ್ರ ಮೇಲೆ ತಿರ್ಗಾ ಇನ್ನೊಂದು ಫ್ಲೋರಿಂಗ್ ಹಾಕಿದ್ರೆ ಚೆನ್ನಾಗಿರಲ್ಲ. ಪೇಂಟ್ ನೀಟಾಗಿ ಮಾಡಿಸ್ಬಿಟ್ಟು ಅದಕ್ಕೆಲ್ಲನೂ ಒಂಥರ ಬೇರೆ ಥರ ಅಟ್ರಾಕ್ಟಿವ್ ಆಗಿ ಏನಾದರೂ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಲೈಟಿಂಗು ಆಗಿಲ್ಲ, ಇನ್ನೂ ಏನೂ ಆಗಿಲ್ಲ ನೋಡಿ. ಕಂಪ್ಲೀಟ್ ಎಲ್ಲ ಕಡೆಯೂ ಕ್ಲೋಸ್ ಆಗಿದೆ. ಬೆಳಕು ಬರಬೇಕು ಅಂತ ಹೇಳ್ಬಿಟ್ಟು ಬೆಳಕು ಬರೋದಕ್ಕೆ ಈ ಥರ ಪಾಲಿಕಾರ್ಬೊನೇಟ್ ಶೀಟ್ನ ಯೂಸ್ ಮಾಡಿದ್ದೀನಿ ನಾನು. ಸೊ ಇನ್ನು ಆ ಕಡೆ ಬಂದು ಅದೇ ನನ್ನ ಮೇಯ್ನ್ ಏರಿಯಾ ಅದು. ಆ ಜಾಗದಲ್ಲಿ ಕಂಪ್ಲೀಟ್ ಗ್ರೀನ್ ಗ್ರಾಸ್ ಮ್ಯಾಟಲ್ಲಿ ಕವರ್ ಮಾಡಿಬಿಟ್ಟು ಅದ್ರ ಮೇಲೆ ನಮ್ಮದು ಲೋಗೋ ಡಿಸ್ಪ್ಲೇ ಆಗೋ ಥರ ಮಾಡ್ತೀವಿ. ಜೊತೇಲಿ ಆ ಆ ಏರಿಯಾದಲ್ಲಿ ನಮಗೆ ಅದೇ ವುಡ್ಡದು ಹೇಳಿದ್ನಲ್ಲ, ಅದು ಬರ ಬರುತ್ತೆ ಅದರಲ್ಲಿ ಕಂಪ್ಲೀಟಾಗಿ. ಓಕೆ, ಸೊ ಅದು ನನಗೂ ಬೇಗ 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 ಕಂಪ್ಲೀಟ್ ಮಾಡಬೇಕು, ಬೇಗ ಓಪನ್ ಮಾಡಬೇಕು, ಎಲ್ಲರನ್ನೂ ಕರಿಬೇಕು. ಒಂದು ಸಬ್ಸ್ಕ್ರೈಬರ್ ಮೀಟ್ ಅಂತ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು. ಎಲ್ಲರೂ ಕರೆಯೋಣ ಒಂದೇ ಸಲ, ಬಂದು ನಮ್ಮದು ಅವೇರಿನ ನೋಡ್ದಂಗೆ ಆಗುತ್ತೆ. ಯಾಕಂದರೆ ನಾನು ಇಷ್ಟು ವರ್ಷದಲ್ಲಿ ಅವೇರಿ ಅಂತ ಕಾನ್ಸೆಪ್ಟ್ ಅಂತಂದರೆ ನಾನು ಈ ಥರ ಎಲ್ಲನೂ ನಾನು ಮಾಡಿಲ್ಲ. ಅಂದರೆ ಇದು ಒಂಥರ ಡಿಸ್ಪ್ಲೇಲಿ ಇಡೋ ಥರ, ಕಸ್ಟಮರ್ ಬಂದು ಹೀಗೇನೆ ತ ನೋಡಿ ಅವ್ರಿಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಂಡು ಒಂದು ಹೋಮ್ಲಿ ಎನ್ವಿರಾನ್ಮೆಂಟಲ್ಲಿ ಯಾವ್ದು ಬೇಕು ಸೆಲೆಕ್ಟ್ ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಮಾತಾಡಿಕೊಂಡು ತೊಗೊಂಡೋಗೋ ಥರ ಒಂಥರ ಪೆಟ್ ಶಾಪ್ ಕಾನ್ಸೆಪ್ಟ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲವೇ ಇಲ್ಲ ಇಲ್ಲಿ. ಕಂಪ್ಲೀಟ್ ಒಂಥರ ಎವೇರಿ ಅಂದರೆ ನಿಮಗೆ ಹೇಗಿರುತ್ತೆ ಅಂದರೆ ಒಂದು ಎಕ್ಸ್ಪೀರಿಯನ್ಸ್ ಝೋನು, ಆರಾಮಾಗಿ ಬರಬೇಕು, ಕುತ್ಕೊಬೇಕು. ನೋಡಿ ಈಚೆ ಕಡೆ ನೀವು ಕಾಣಿಸ್ತಿದೆಯಲ್ಲ ನಿಮಗೆ ಎದುರುಗಡೆ ಪೂರ್ತಿ ಗಿಡ, ಅದನ್ನು ಎಲ್ಲ ರೆಡಿ ಮಾಡಿಸ್ತೀವಿ ಕಂಪ್ಲೀಟಾಗಿ ಪೂರ್ತಿ. ಆ ಅಲ್ಲೆಲ್ಲ ನಿಮಗೆ ಬಿಲ್ಡಿಂಗ್ಸೇ ಕಾಣೋದಿಲ್ಲ, ಕಂಪ್ಲೀಟ್ ಗಿಡದಲ್ಲೇ ಕವರ್ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ ವಾತಾವರಣ. ಬಂದರೆ ನೀವು ಆರಾಮಾಗಿ, ಸೌಂಡ್ ಇಲ್ಲ ಏನೂ ಇಲ್ಲ, ಆರಾಮಾಗಿ ಬಂದು ಕೂತ್ಕೊಂಡು ರಿಲ್ಯಾಕ್ಸ್ ಆಗಿ ನಿಮ್ಗೆ ಯಾವ್ದು ಬೇಕೋ ಅದು ಬರ್ಡ್ ತೊಗೊಂಡು ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಮಾತಾಡ್ಕೊಂಡು ಏನೇ ಕ್ವೈರೀಸ್ ಇದ್ರೂ ನಾನು ಕೇಳಿಕೊಂಡು, ನೀವು ಬರ್ಡ್ ತೊಗೊಂತೀರೋ ಬಿಡ್ತೀರೋ ಬೇರೆ ಪ್ರಶ್ನೆ, ನೀವು ಬಂದು ನಾನು ಮೀಟ್ ಮಾಡಿ ನಾನು ನನ್ನ ಜೊತೆ ಮಾತಾಡಿದ್ರು ಫೈನ್, ನೋ ಇಶ್ಯೂಸ್. ಅದರಲ್ಲೆಲ್ಲ ಏನು ಅದಕ್ಕೋಸ್ಕರ ಅಂತಲೇ ಮಾಡಿಸ್ತಾ ಇರೋದು ಇದು, ಸರಿನಾ? ಪ್ರತಿ ಆಲ್ಮೋಸ್ಟ್ ಶನಿವಾರ ಭಾನುವಾರ ಅಂದರೆ ಶನಿವಾರದ ಹೊತ್ತು ನಂಗೆ ಸ್ವಲ್ಪ ಕೆಲಸ ಇರುತ್ತೆ, ಭಾನುವಾರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮನೇಲೇ ಇದ್ದೇ ಇರ್ತೀನಿ. ಯಾವಾಗ ಬೇಕಾದ್ರೂ ಬರ್ಬೋದು, ಯಾರು ಬೇಕಾದರೂ ಬರ್ಬೋದು, ಏನೇ ಇದ್ರೂ ಫೇಸ್ ಟು ಫೇಸ್ ಮಾತಾಡ್ಬೋದು, ಕ್ಲಾರಿಟಿ ಸಿಗುತ್ತೆ ಏನೋ ನಿಮಗೆ ಚೆನ್ನಾಗಿ, ಓಕೆನಾ? ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಂ, ಸೊ ಇನ್ನೂ ಆಗ್ತಾಯಿದೆ ಕೆಲಸ, ಕಂಪ್ಲೀಟ್ ಆಗಬೇಕು. ಇನ್ನೊಂದು ನಾಳೆ ಕಂಪ್ಲೀಟ್ ಆಗಿಬಿಡುತ್ತೆ. ನಾಳೆ ಆದಮೇಲೆ ಎಲೆಕ್ಟ್ರಿಕಲ್ ವರ್ಕು ಪೇಂಟಿಂಗ್ ವರ್ಕ್ ಮುಗಿದ್ರೆ ಮುಗ್ದೋಯ್ತು. ಓಕೆ, ಸೊ thank you, ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಮಾಡ್ತೀನಿ ಆ್ಯಕ್ಚುಲಿ, ಆ ಬ್ರೀಡಿಂಗ್ದು ಕಂಪ್ಲೀಟ್ ಕಂಟಿನ್ಯೂ ಮಾಡ್ತೀನಿ, ಬೇರೆ ಬೇರೆ ವೀಡಿಯೋಸ್ಗಳು ಮಾಡ್ತೀನಿ. ಇದೆಲ್ಲ ಆಗಲಿ, ಸಖತ್ತಾಗಿ ಬರುತ್ತೆ ವೀಡಿಯೋಸ್ ಎಲ್ಲ. ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ ಮಾಡೋದಕ್ಕೆ ಅದನ್ನೆಲ್ಲ. ಧನ್ಯವಾದಗಳು ಸ್ನೇಹಿತರೆ. ಹಾಂ, ಹೀಗೆ ನನ್ನನ್ನು support ಮಾಡ್ತಾಯಿರಿ, ಎಂಕರೇಜ್ ಮಾಡ್ತಾಯಿರಿ. ನಿಮ್ಮ ಕ ನೀವು ಮಾಡೋ ಕಮೆಂಟ್ಸ್ ನನಗೆ ಒಂಥರ ಎಂಕರೇಜ್ಮೆಂಟು, ಸರಿನಾ? ಸೊ ಧನ್ಯವಾದಗಳು, thank you. Subscribe ಮಾಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. ಹ್ಞೂ.